ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಕ್ಷನ್ ಎನ್ ಆರ್ ಅಂತ. The golden glims P U ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿ ಮುಗಿಸಿದ್ದೇನೆ. ರಾಜ್ಯದಲ್ಲಿ ನನಗೆ ಐನೂರ ಎಂಬತ್ತೆಂಟು ಅಂಕಗಳನ್ನು ಪಡೆದಿದ್ದೇನೆ. ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕ್ ಮತ್ತು ತಾಲೂಕಿಗೆ ಎರಡನೇ ಸ್ಥಾನ ಪಡೆದಿದ್ದಕ್ಕೆ ನಂಗೆ ತುಂಬ ಸಂತೋಷ ಆಗ್ತಿದೆ. ಸೊ ಇದಕ್ಕೆ ಇನ್ಸ್ಪಿರೇಷನ್ ಹೇಳೋದಾದರೆ ನಮ್ಮ ಪ್ರದೀಪ್ ಈಶ್ವರ್ ಸರ್ ಅನ್ಬೋದು. ಯಾಕಂದರೆ ಸೊ ಒಂದು ವಾರ ಆಯಿತು ಸರ್ ಎಕ್ಸಾಮ್, ಆವಾಗ ಬಂದು ನನಗೆ ಒಂದು ಇನ್ಸ್ಪಿರೇಷನ್ ವರ್ಡ್ಸ್ ಹೇಳಿದ್ರು. ಓದ್ತಿದ್ದೆ ಕುತ್ಕೊಂಡು, ಏ ಶ್ರೀರಕ್ಷನ್ ಟಾಪರ್ ಆಗಬೇಕು ಅಂತ ಒಂದು ಇನ್ಸ್ಪಿರೇಷನ್ ವರ್ಡ್ಸ್ ಹೇಳಿದ್ರು. ಸೊ ಆ ಒಂದು ರಾತ್ರಿ ನಾನು ನಿದ್ದೆನೇ ಬಂದಿಲ್ಲ. ಏನು ನಮ್ಮ ಎಮ್ ಎಲ್ ಎ ಸರ್ ಎಲ್ಲ ಈ ಥರ ಹೇಳಿದ್ರಂತ ಒಂದು ಆ ಒಂದು ಒಂದು ವರ್ಡ್ಸ್ ನನ್ನ ಮೈಂಡಲ್ಲಿ ಉಳ್ದೋಗ್ತು. ನೆಕ್ಸ್ಟ್ ನಮ್ಮ ಪ್ರ ನಮ್ಮ ಒಂದು ಸಿ ಎಮ್ ಕೆ ಸರ್ ಹೇಳ್ತಿದ್ರು, ಆ ವರ್ಡ್ಸ್ ಗ್ಯಾಪ್ ಗ್ಯಾಪ್ನ ಮಾಡ್ತಿದ್ರು ನನಗೆ. ಸೊ ಆ ಒಂದು ವರ್ಡ್ಸ್ ಎಲ್ಲ ಗ್ಯಾಪ್ ಗ್ಯಾಪ್ನ ಆಗಿ ನನಗೆ ಈ ಇವತ್ತು ನನಗೆ ಆ ಒಂದು ಫಲಿತಾಂಶ ಬಂದಿದೆ. ಸ್ಟೇಟ್ಗೆ ಒಂದು ನೈನ್ತ್ ರ್ಯಾಂಕ್ ಅಂದರೆ ನಂಗೆ ತುಂಬ ಸಂತೋಷ ಕೊಟ್ಟಿದೆ. ಸೊ ಇದೆಲ್ಲ ಒಂದು ಮೆಟ್ಟಾದರೆ ಇನ್ನೊಂದು ಮೆಟ್ಟೇನೆಂದರೆ ರಿಸಲ್ಟ್ ಬಂತು. ಸೊ ಖುದ್ದಾಗಿ ನಮ್ಮ ಎಮ್ ಎಲ್ ಎ ಸಾಹೇಬ್ರೆ ಫೋನ್ ಮಾಡಿ, ನಿಂಗೆ ಈ ಥರ ಒಂಬತ್ತನೇ ರ್ಯಾಂಕ್ ಬಂದಿದೆ ಅಂತ ಹೇಳ್ಬಿಟ್ಟು ಖುದ್ದಾಗಿ ಕರೆಸಿ ನನಗೆ ಸನ್ಮಾನ ಮಾಡಿಸಿದ್ರು. ಇದೊಂಥರ ನನಗೆ ಪ್ರೌಢ ಪ್ರೌಡಾಗಿ ಫೀಲ್ ಆಗೋ ಒಂದು ಮೂಮೆಂಟ್ ಸರ್ ಇದೆಲ್ಲ ನನಗೆ. ನೆಕ್ಸ್ಟು ಇದು ಸಾಕು ಬಿಡಪ್ಪ, ನನ್ನ ಜನ್ಮ ಧನ್ಯ ಆಗೋಯ್ತಂದರೆ. ಸೊ ನೆಕ್ಸ್ಟು ಎಜು ಎಜುಕೇಷನ್ ಮಿನಿಸ್ಟರ್ ಮಧು ಬಂಗಾರಪ್ಪ ಸರ್ಗೆ ಫೋನ್ ಮಾಡಿಕೊಟ್ಟು ಅವರು ನನಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರು. ಸೊ ಇದಂತೂ ಸರ್ ನನ್ನ ಲೈಫಲ್ಲಿ ಮರ್ತೋಗಲ್ಲ ಈ ಒಂದು ಮೂಮೆಂಟ್ಸ್ನ. ಸೊ ಅವರು ಪ್ರದೀಪ್ ಈಶ್ವರ್ ಸರ್ ಒಂದು ಮಾತು ಹೇಳ್ತಿದ್ರು ನನಗೆ, ನೀನು ಹೆಂಗೆ ಓದಬೇಕಂದ್ರೆ Karnataka ನಿನ್ನ ಬಗ್ಗೆ ಓದಬೇಕು. ಆ ಒಂದು ಕ್ಷಣ ನನಗೆ ಇವತ್ತು ನನಸಾಗಿದೆ. ಸೊ ನಾನು ಈ ಒಂದು ವಿಷಯ ನನಗೆ ನ್ಯೂಸ್ ಪೇಪರ್ ಎಲ್ಲ ಬಂದಿದೆ, ತುಂಬ ಸಂತೋಷ ತಂದುಕೊಡ್ತು. ನಮ್ಮ ಒಂದು ಪೇರೆಂಟ್ಸ್ ಆಗಿರ್ಬೋದು, ನಮ್ಮ ಒಂದು ಶಿಕ್ಷಕ ವರ್ಗ ಆಗಿರ್ಬೋದು, ಈ ಈ ಮೂಮೆಂಟ್ನ ತುಂಬ ಆಚರಿಸ್ತಿದ್ದಾರೆ. ಸೊ ಈ ಒಂದು ಮೂಮೆಂಟ್ನ ಒಂದು ನನ್ಸು ಮಾಡಿಕೊಟ್ರೆ ಎಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೊಂದೇನೆಂದರೆ ನಮ್ಮ ಒಂದು ಚಿಕ್ಕಬಳ್ಳಾಪುರ ವಿದ್ಯಾರ್ಥಿಗಳಿಗೆ ಪ್ರದೀಪ್ ಈಶ್ವರ್ ಸರ್ ತುಂಬ ತುಂಬ ಎಫರ್ಟ್ಸ್ ಹಾಕ್ತಾರೆ ಇದಕ್ಕೆಲ್ಲ. ಸೊ ಇದಕ್ಕೆಲ್ಲ ಇದಕ್ಕೆಲ್ಲ ಕಾರಣ ಪ್ರದೀಪ್ ಈಶ್ವರ್ ಸರ್. ನಾನು ಅದಕ್ಕೆ ಅವ್ರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೇನೆ. ನನಗೆ ಇನ್ಸ್ಪಿರೇಷನ್ ವರ್ಡ್ ಹೇಳ್ದಂಥ ಎಮ್ ಎಲ್ ಎ ಪ್ರದೀಪ್ ಈಶ್ವರ್ ಸರ್ಗೆ ನಾನು ಸ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ರೀತಿ ಎಮ್ ಎಲ್ ಎ ಸರ್ನ ಪಡೆದ ನಾವು ಚಿಕ್ಕಬಳ್ಳಾಪುರದ ವಿದ್ಯಾರ್ಥಿಗಳು ನಿಮಗೆ ಚಿರಋಣಿಯಾಗಿರ್ತೀವಿ sir. Thank you so much sir.
ಅದು ಸಪ್ರೇಟ್.
ಹಾಂ, ನಮ್ಮದ್ರಲ್ಲೇ ಮಾಡ್ಕೊಂಡು.
ಎಸ್ ಸರ್, ಎಸ್ ಸರ್. ಏನಿಲ್ಲ sir, congrats sir, congrats sir. Yes sir, ನಮ್ ತಾಲೂಕು ಹುಡುಗ ನೈನ್ತ್ ರ್ಯಾಂಕ್ ಬಂದಿತ್ತು ಸರ್. ಜಸ್ಟ್ ನಿಮ್ ಕೈಲಿ ಒಂದು ವಿಶ್ ಮಾಡಿ ಸರ್. ಮಾಡಿದೆ sir. Sir, could you tell me just one wish sir?
Hello sir, good morning sir. Thank you sir, thank you so much.
Sir ನಮಸ್ತೆ ಸರ್. ಸರ್ ಪ್ರಿನ್ಸಿಪಲ್ ಸರ್ ನಾನು. Sir thank you very much sir. ನಿಮ್ಮ ಸಹಕಾರ, ನಿಮ್ಮ ಒಂದು ಯೋಜನೆಗಳು ಸಹಕಾರಿಯಾಗಿದೆ ಸರ್. ನಮಗೆಲ್ಲ ತುಂಬಾ ಒಳ್ಳೆ ಬಡ ಹುಡುಗರು ಮುಂದೆ ಬರೋದು ತುಂಬಾ ಅನುಕೂಲ ಆಗಿದೆ ಸರ್. ನಮ್ಮ ಪ್ರದೀಪ್ ಸರ್ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುಂದುವರಿತಾ ಇದ್ದೀವಿ ಸರ್. ನಿಮ್ಮ ಹೀಗೆ ನಿಮ್ಮ ಸಹಕಾರ ಇರಲಿ, ಇನ್ನೂ ಒಳ್ಳೆ ಯೋಜನೆಗಳು ತಗೊಬನ್ನಿ ಸರ್. ಅದನ್ನೆಲ್ಲ ನಾವೆಲ್ಲ ಸೇರಿ ಪ್ರತಿ ಅದನ್ನ ಅನುಷ್ಠಾನ ಮಾಡೋಣ ಸರ್. ಸಕ್ಸಸ್ ಆಗಲಿ sir. Thank you sir, thank you very much sir.
Sir, ಒಂದು ಸೆಕೆಂಡ್.
Okay sir.
ಎಲ್ಲ ನಮ್ಮ chickballapura ಜಿಲ್ಲೆಯ ಜನತೆಗೆ ನಮಸ್ಕಾರ. ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಸಿ ಎಂ ಕೆ ಸರ್ ಅವರ golden glims ಕಾಲೇಜ್ ಜಿಲ್ಲೆಯಲ್ಲೇ ಕಾಮರ್ಸ್ಗೆ ಒಂದು ನಂಬರ್ ಒನ್ ಕಾಲೇಜ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ಕಾಲೇಜಿನ ಹುಡುಗ ಶ್ರೀರಕ್ಷಾ ಅಂತ, ನಮ್ಮ ತಾಲೂಕಿನ ಗಂಗ್ರೆ ಕಾಲುವೆ ಮೂಲದ ಒಂದು ಹಳ್ಳಿಯ ಹುಡುಗ ಇವತ್ತು ಸ್ಟೇಟ್ಗೆ ನೈನ್ತ್ ರ್ಯಾಂಕ್ ಬಂದಿದ್ದಾನೆ. ಒಂದು ಸಾಮಾನ್ಯ ಕುಟುಂಬದ ಹುಡುಗ ಇವತ್ತೊಂದು ಸ್ಟೇಟಿಗೆ ನೈನ್ತ್ ರ್ಯಾಂಕ್ ಬರ್ತಾನೆ. ಇದು ನಮ್ಮ ತಾಲೂಕಿನ ಹಿರಿಮೆಯನ್ನು ಹೆಚ್ಚಿಸುತ್ತೆ. ವಿಶೇಷವಾಗಿ ಸಿ ಎಂ ಕೆ ಸರ್ ಅವ್ರ ಟೀಮು ನಾನು ಸಾಕಷ್ಟು ವರ್ಷಗಳಿಂದ ನೋಡಿದ್ದೀನಿ. ಅವ್ರ ಕಾಲೇಜ್ ಅತ್ಯುತ್ತಮವಾದ ಕೆಲಸ ಮಾಡ್ತಿದ್ದೆ. ವಿಶೇಷವಾಗಿ ಸಿ ಎಂ ಕೆ ಸರ್ ವಿದ್ಯಾರ್ಥಿಗಳು ಅಂದರೆ ಅವ್ರ ಭವಿಷ್ಯನೇ ಅವ್ರ ಭವಿಷ್ಯ ಅಂದ್ಕೊಂಡಿರೋರು. ಸೊ golden glims ಕಾಲೇಜ್ಗೆ, ಅಲ್ಲಿನ ವಿದ್ಯಾರ್ಥಿಗಳಿಗೆ, ಉಪನ್ಯಾಸಕರಿಗೆ, ಶ್ರೀರಕ್ಷಾ ಮತ್ತು ಅವ್ರ ತಂದೆ ತಾಯಿಗೆ ಎಲ್ರಿಗೂ ಒಳ್ಳೇದಾಗಬೇಕು. ಆಲ್ the best sir. ನಿಮ್ಮ ಈ ಡೆಡಿಕೇಶನ್ ಹಿಂಗೆ ಮುಂದುವರಿಲಿ. All the best C M K sir.
Thank you sir, thank you sir, thank you sir.